ಹಾಸನ ಜಿಲ್ಲಾ ಪ್ರಾಧಿಕಾರ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾದ ಪುರಸಭೆ ಸದಸ್ಯ ಶೈಲೇಶ್ ಹಾಗೂ ಮೀನಾಕ್ಷಿ ವೆಂಕಟೇಶ್ ಜಯ ಸಾಧಿಸಿದ್ದಾರೆ. ಮೂರು ಮಂದಿ ಸ್ಪರ್ಧಿಸಿದ್ದ ಚುನಾವಣೆಯಲ್ಲಿ ಜಮಾಲ್ ಸೋಲು ಕಂಡಿದ್ದಾರೆ. ಹದಿನೇಳು ಕಾಂಗ್ರೆಸ್ ಸದಸ್ಯರಿದ್ದರೂ ಕಾಂಗ್ರೆಸ್ ಅಭ್ಯರ್ಥಿಗೆ ಗೆಲುವು ದೊರೆತಿರುವುದು ಪಕ್ಷಕ್ಕೆ ತೀವ್ರ ಮುಖಭಂಗವಾಗಿದೆ. ಮಾಜಿ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಇದು ಸತ್ಯಕ್ಕೆ ದೊರೆತ ಜಯ ಎಂದು ಹೇಳಿ ಮುಂದಿನ ದಿನಗಳಲ್ಲಿ ಮತ್ತೆ ಅಧ್ಯಕ್ಷನಾಗುವ ವಿಶ್ವಾಸ ವ್ಯಕ್ತಪಡಿಸಿದರು. ಫಲಿತಾಂಶ ಪುರಸಭೆಯ ರಾಜಕೀಯ ವಾತಾವರಣದಲ್ಲಿ ಮಹತ್ವದ ಬದಲಾವಣೆಗೆ ಸೂಚನೆ ನೀಡಿದ್ದು ಜೆಡಿಎಸ್ ಕಾರ್ಯಕರ್ತರು ಸಂಭ್ರಮಿಸಿದರು.
ಶೈಲೇಶ್ ಅವರಿಗೆ, ಶೈಲೇಶ್ ಅವರಿಗೆ, ಜಿಲ್ಲಾ ಯೋಜನಾ ಪ್ರಾಧಿಕಾರದ ಸದಸ್ಯರಾದ ಶೈಲೇಶ್ ಅವರಿಗೆ, ಶೈಲೇಶ್ ಅವರಿಗೆ. ಗೆಲ್ಲಿಸ್ಕೊಳ್ಳೋಕ್ಕೆ ಮಾನ್ಯ ಶಿವರಾಮಣ್ಣ ಅವ್ರ ಕೈಲಾಗಿಲ್ಲ. ನನ್ನನ್ನು ಕುತಂತ್ರದಲ್ಲಿ ನನ್ನ ಅಧ್ಯಕ್ಷ ಸ್ಥಾನನ ಇಳಿಸಿ ಏನು ಖುಷಿಪಟ್ಟರು ಅವತ್ತಿನ ದಿನ. ಅವತ್ತಿನ ದಿನ ನನ್ನ ಜೊತೆ ಯಾರೂ ಇಲ್ಲ. ಟೇಬಲ್ಲು ಚೇರು ಹೊಡೆದಾಕ್ತವ್ರು ಇವರೇನೆ, ಇದೇ ಇವರು. ಆದರೆ ನನ್ನ ಜೊತೆ ಇದ್ದಂಥವ್ರು ಇಷ್ಟೇ ಜನ, ನಾವು ಆರಿಂದ ಏಳು ಜನ ಇದ್ವಿ. ಇವತ್ತು ನಮಗೆ ಒಳ್ಳೆ ಹೆಸರು, ಕೀರ್ತಿ, ಜಯ ಎಲ್ಲ ಸಿಕ್ಕಿದೆ. ಹಾಗಾಗಿ ಯಾವತ್ತೂ ಸತ್ಯಕ್ಕೆ ಜಯ ಸಿಗುತ್ತೆ ಅನ್ನೋಕ್ಕೆ ಇದೇ ಮೊದಲನೇ ಕಾರಣ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಾದ ಶಿವರಾಮಣ್ಣವ್ರಿಗೆ ಮುಖಭಂಗ ಆಗಿದೆ ಅಂತ ಸಹ ಹೇಳ್ತೀನಿ. ಅದರಲ್ಲೇ ಇನ್ನೊಂದು ವಿಚಾರ ಹೇಳಬೇಕು ಅಂತ ಇದ್ದೆ. ಈ ಹಿಂದೆನೇ ನಾನು ಒಂದು ತಿಂಗಳಿಂದ ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ಇದ್ದೆ. ಅದನ್ನು ಯಾಕೆ ಮಾಡಲಿಲ್ಲ ಅಂದರೆ ಅವ್ರಿಗೆಲ್ಲ ಮರ್ಯಾದೆ ಮತ್ತು ಮುಖಭಂಗ ಆಗುತ್ತೆ, ಆಗಬಾರ್ದು ಅಂತೇಳಿ.